ಜಗದೀಶ್ ಅವ್ರದ್ದು ಇಂಟರ್ವ್ಯೂ ಮಾಡಿದೆ. ಅವ್ರು ಹೇಳ್ತಾ ಇದ್ರು, ಮೇಡಮ್ ಈ ಸಲ TRP ಕಡಿಮೆ ಇದೆ, ನಮ್ದೆಲ್ಲ ಸೀಸನ್ ಹೆಂಗಿತ್ತು ಮೇಡಮ್, ನಾವೆಲ್ಲ ಸಕ್ಕದಾಗಿ ಮಾತಾಡ್ತಿದ್ವಿ, ಸಕ್ಕದಾಗಿ ಇದು ಮಾಡ್ತಿದ್ವಿ ಮೇಡಮ್ ನಾವು, ಈ ಸಲ ನೋಡಿ ಆ ಸೀಸನಲ್ಲಿ TRP ಕಡಿಮೆ ಇದೆ ಅಂತಾನೆ ನಮ್ಮನ್ನ ಹಾಕಿದಾರಲ್ಲ, ಹಳೆ ಕಂಟೆಸ್ಟೆಂಟ್ಗಳನ್ನ ಹಾಕಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳ್ತೀರಾ ನೀವು ಈ ಸೀಸನ್ ಕಂಟೆಸ್ಟೆಂಟ್ ಆಗಿ?
ಇಲ್ಲ, ಆ್ಯಕ್ಚುಲಿ ಅವ್ರು ಜಗದೀಶ್ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹೈಯೆಸ್ಟ್ TRP ನಮ್ಮದು ಎಲ್ಲ ಸೀಸನ್ಗಿಂತನೂ ಜಾಸ್ತಿ 14.2 ಬಂತು ನೋಡಿ ಲಾಸ್ಟು.
ಹ್ಮ್ ಹ್ಮ್
ಅದೇ ನಾನು ಎಲಿಮಿನೇಷನ್ ಅದ 14.2 ಇದುವರೆಗೂ ದಾಖಲೆ ಅದು ಬಿಗ್ ಬಾಸ್ದು. ಮೋಸ್ಟ್ಲಿ ಜಗದೀಶ್ ಅವ್ರಿಗೆ ಗೊತ್ತಾಗಿಲ್ಲ.
ಹ್ಮ್
ಫಸ್ಟ್ 2 ವೀಕ್ಸ್ ಏನೋ ಸ್ವಲ್ಪ 7.8 ಹಾಗೇನೋ ಇತ್ತಂತೆ ನನ್ನ ಫ್ರೆಂಡ್ಸ್ ಹೇಳಿದ್ದು.
ಹೌದು.
ನಮ್ಮದು ಗೆಜ್ಜೆ ಎಲ್ಲ ಸೌಂಡ್ ಆಯ್ತಲ್ಲ, ಅದಾದಮೇಲೆ 12ಗೆ ಹೋಗಿದ್ದು, ಈಗಲೂ ಹಾಗೆ ರೇಸ್ ಆಗ್ತಾನೆ ಇದೆ TRP.
ಹ್ಮ್ ಹ್ಮ್
ಏನು ಬಿಗ್ ಬಾಸ್ TRP ಏನು ಚಾನಲ್ಲೇ ನಂಬರ್ 1 ಆಗಿದೆ ಇವಾಗ. ಕಲರ್ಸು 2017ರಲ್ಲಿ ನಂಬರ್ 1 ಆಗಿದ್ದು, 2017ರಲ್ಲಿ ನಂಬರ್ 1 ಆಗಿದ್ದು.
ಓಕೆ,
ಅದಾದಮೇಲೆ ಅದು ಬೇರೆ ಅದೇ ಥರ್ಡೋ ಸೆಕೆಂಡಿಗೋ ಹೋಗಿತ್ತು. ಬಟ್ ಅದು ಬಿಗ್ ಬಾಸ್ ಪ್ರತಿ ಸಲ ಬಂದಾಗಲೂ ಬೇರೆ ಸೀರಿಯಲ್ಸ್ ಎಲ್ಲ TRP ಜಾಸ್ತಿ ಆಗುತ್ತೆ, ಬೇರೆ ಎಲ್ಲ ಪ್ರೋಗ್ರಾಮ್ ಮೇಲೂ ಕೂಡ ಅದರ ಒಂದು ಇಂಪ್ಯಾಕ್ಟ್ ಇರುತ್ತೆ. ಅದೇ ರೀತಿ ಈ ಸಲ ಬಿಗ್ ಬಾಸು ತುಂಬ ಚೆನ್ನಾಗಾಗಿ ಚಾನಲ್ಲು ಕೂಡ ನಂಬರ್ 1 ಆಗಿದೆ. 2017ರಲ್ಲಿ ನಂಬರ್ 1 ಆಗಿದೆ. ಎಷ್ಟೋ ಒಂದು 8-9 ವರ್ಷ ಆದಮೇಲೆ ಮತ್ತೆ ಚಾನಲ್ಲೇ ನಂಬರ್ 1 ಆಗಿದೆ. ಜಗದೀಶ್ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಹೌದಾ?
ಚೆನ್ನಾಗಾಗಿದೆ TRP.